ಇದು ರಸ್ತೆಯೋ ಕಸದ ರಾಶಿ ಹಾಕುವ ಜಾಗವೋ? ರಸ್ತೆ ಮಧ್ಯದಲ್ಲಿಯೇ ಎಲ್ಲೆಂದರಲ್ಲೇ ಕಸದ ರಾಶಿ. ಇದು haveri ಜಿಲ್ಲೆಯ haveri ನಗರದಲ್ಲಿರೋ ಪ್ರಮುಖ ಕೆರೆಗಳಲ್ಲಿ ಪ್ರಮುಖವಾಗಿರೋ ಕೆರೆ ಹೆಗ್ಗೇರಿ ಕೆರೆ. ವಿಷಯ ಏನಪ್ಪಾ ಅಂದ್ರೆ, ಈ ಕೆರೆಗೆ ಆಗಸ್ಟ್ ತಿಂಗಳ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಬಾಗಿನ ಅರ್ಪಿಸಿ ಹೋಗಿದ್ರು. ಕೆರೆ ಏನೋ ಸುಂದರವಾಗಿದೆ, ಸ್ವಚ್ಛವಾಗಿಯೂ ಇದೆ. ಆದರೆ ಕೆರೆಗೆ ತೆರಳುವ ಸಾರ್ವಜನಿಕರು ಮತ್ತು ವಾಹನ ಸವಾರರು ಮಾತ್ರ ಈ ಕಡೆ ಕಣ್ಣು ಹಾಯಿಸೋದಕ್ಕೂ ಆಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ ಇಲ್ಲಿಯ ಹದಗೆಟ್ಟ ರಸ್ತೆ. ಈ ರಸ್ತೆಯನ್ನೊಮ್ಮೆ ನೋಡಿದ್ರೆ ಖಂಡಿತ ಇದು ರಸ್ತೆ ಇರಬಹುದು ಅಂತ ಅನಿಸೋದಕ್ಕೆ ಸಾಧ್ಯವೇ ಇಲ್ಲ. ಕಾರಣ ಅಲ್ಲಲ್ಲಿ ಕಸದ ರಾಶಿ, ಕಟ್ಟಡದ ವೇಸ್ಟೇಜ್ ಕಸ ಕೂಡ ಇದೇ ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಬಿಸಾಡಿ ಹೋಗಿರುವಂಥದ್ದು. ಇದು ಒಂದು ಕಡೆ ಆದರೆ, ಇದೇ ಹೆಗ್ಗೇರಿ ಕೆರೆಯಿಂದ ನಗರಕ್ಕೆ ನೀರು ಸರಬರಾಜು ಮಾಡೋದಕ್ಕೆ ಲೈನ್ನ ವಾಲೊಂದು ಲೀಕೇಜ್ ಆಗಿರೋದ್ರಿಂದ ಕಳೆದ ಕೆಲವು ತಿಂಗಳುಗಳಿಂದ ನೀರು ರಸ್ತೆಯ ಮೇಲೆ ಹರಿತಾ ಇದೆ. ಈ ಹರಿದ ನೀರು ರಸ್ತೆ ಯಾವ ರೀತಿಯಾಗಿದೆ ಅಂದರೆ, ಇಲ್ಲೊಂದು ರಸ್ತೆ ಇತ್ತು ಎಂದು ಯಾರು ಕೂಡ ಗುರುತು ಹಿಡಿಯದಂತಾಗಿದೆ. ಅಲ್ಲದೆ ಅಕ್ಕಪಕ್ಕದ ಜಮೀನುಗಳಿದ್ದು ರೈತರಿಗೂ ಪ್ರಮುಖ ಸಮಸ್ಯೆಯಾಗಿ ಕಾಡ್ತಾ ಇದೆ ಈ ರಸ್ತೆ. ಇಲ್ಲಿ ರೈತರು ಚಕ್ಕಡಿಗಳನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಸಹಾಯಕ್ಕೆ ಅಂತ ಇಬ್ಬರು ಎತ್ತುಗಳನ್ನು ಹಿಡಿದುಕೊಂಡು ರಸ್ತೆಯಲ್ಲಿ ಸಾಗಬೇಕು. ಇಲ್ಲವಾದ್ರೆ ಚಕ್ಕಡಿ ಪಲ್ಟಿ ಹೊಡೆಯೋದು ಗ್ಯಾರಂಟಿ. ಹಾಗಾಗಿ ನಾವು ಈ ರಸ್ತೆಯಲ್ಲಿ ಓಡಾಡೋದನ್ನೇ ನಿಲ್ಲಿಸಬೇಕು, ಇಲ್ಲವಾದ್ರೆ 1.5 ಕಿಲೋಮೀಟರ್ ದೂರ ಸುತ್ತು ಹಾಕಿಕೊಂಡು ಓಡಾಡಬೇಕಾದ ಪರಿಸ್ಥಿತಿ ಎಂದು ಇಲ್ಲಿನ ರೈತರು ಹೇಳ್ತಾರೆ.
ಏನು ಕಸಕ್ಕೆ ಹಾಕಾಕ ಮಾಡಿರೋದು ಏನು ಏನು?
ಇದು ಇದು ನೋಡ್ರಿ, ಯಾರು ಕೇಳಾರಿಲ್ಲ ಹೇಳಾರಿಲ್ಲ ಇಲ್ಲಿ.
ಹಾಂ
ಅವರು ಏನು ಮಾಡಿದ್ದ ಮಾಪಿನ.
ಹಾಂ ಹಾಂ
ಇದು ಕೆರೆಗೆ ಹೋಗೋ ರೋಡು.
ಹಾಂ, ಹೆಗ್ಗೇರಿ ಕೆರೆಗೆ.
ಹಾಂ, ಒಳ ರಸ್ತೆ ಅಂತಂದು ಹೆಗ್ಗೇರಿ ಕೆರೆಗೆ ಹೋಗೋ ರೋಡು.
ಹಾಂ. ಹ್ಞೂ
ಇಲ್ಲ ಅಂದ್ರೆ ಮತ್ತೆ ಹಂಗೆ ಹೋಗಿ ಹಿಂಗೆ ಹೊಳ್ಳಿ ಬರ್ಬೇಕು ಹೆಗ್ಗೇರಿ ರೋಡ್ಗೆ.
ಹ್ಞೂ ಹ್ಞೂ
ಇಲ್ಲಿ ನಮಗೆ ಹೊಲಕ್ಕೆ ಹೋಗ್ಬೇಕಂದ್ರೆ ಎತ್ತು ಚಕ್ಕಡಿ ತೊಗೊಂಬಂದ್ರೆ ಎತ್ತು ಮತ್ತೆ ಎರಡು ಮಂದಿ ಆಚೆಕ್ ಈಚೆಕ್ ಮುದ್ದಾಣ ಹಿಡ್ಕೊಂಡು ಹೋಗ್ಬೇಕು.
ಹ್ಞೂ. ಯಾಕ್ರಿ?
ಹೆದರ್ತಾವ್ರಿ ಇಲ್ಲಿ.
ರೋಡ್ ಆ ನಮೂನಿ ಆಗೈತಿ. ಹಾಂ ಹಾಂ ಹಾಂ
ಹಾಂ, ಕಸದ ಸಲುವಾಗಿ ಹೆದರಿ ಬಿಡ್ತಾವೆ. ಪ್ಲಾಸ್ಟಿಕ್ ಹಾಳಿ, ಬಾಟ್ಲಿ ಗೀಟ್ಲಿ ಎಲ್ಲ ಒಗಿತಾರೆ ತಂದು ಟ್ರಿಪ್ ಗಂಟ್ಲೆ ತಂದು ಕಡಿತಾರ.
ಹಾಂ ಹಾಂ, ಕಸಾನ.
ಹಾಂ, ಟ್ಯಾಕ್ಟ್ರಿ ಟ್ರಿಪ್ ಗಂಟ್ಲೆ.
ಹಾಂ
ಇದು ನೋಡಿರಿ, ಬಾಳೆ ದಿಂಡಿಂದು ಬಾಳೆಹಣ್ಣಿನ ವ್ಯಾಪಾರಸ್ಥರ್ತೈತಿ,
ಹಾಂ ಹಾಂ, ಎಲ್ಲ ಥರದ ಕಸಾನು ಇಲ್ಲೇ ಬರ್ತೈತಿ.
ಇಲ್ಲೇ ಬರ್ತೈತಿ.
ಹಾಂ
ಆ ಮುನ್ಸಿಪಾಲ್ಟಿಯವ್ರು ಒಯ್ದು ಅಲ್ಲಿ ಹಾಕಂಗಿಲ್ಲ.
ಹಾಂ
ಅಲ್ಲೊಂದು ಗೋರಾಪುರ ಗುಡ್ಡದಾಗ ಮಾಡ್ಯಾರ, ಅಲ್ಲಿ ಹೋದ್ ಹಾಕಂಗಿಲ್ಲ.
ಹಾಂ ಹಾಂ,
ಈಗ ಇವ್ರು ತಮ್ಮದು ಹೆಚ್ಚುವರಿ ಏನಿರ್ತೈತಿ ಇವರ ಗಾಡ್ಯಾಗ ತೊಗೊಂಬಂದು ಟಾಟಾ ಏಸಿಂದ ಕಡ್ದು ಹೋಗಿಬಿಡ್ತಾರೆ.
ಇಲ್ಲಿ ಕಡ್ದು ಹೋಗ್ತಾರೆ. ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ಸಮಸ್ಯೆ ಆಕತ್ರಿ ಜನರಿಗೆ ಈಗ?
ಎಲ್ಲದ್ರಿಂದನ ಸಮಸ್ಯೆನ ರೀ.
ಹಾಂ ಹಾಂ
ಈಗ ಇನ್ನೂ ಬೇಕ್ರಿ, ನಾಳೆ ಮಳೆಗಾಲದಾಗಂತೂ ನೋಡಂಗಿಲ್ಲ, ಇಲ್ಲಿ ಅಡ್ಡಾಡಂಗಿಲ್ಲ.
ಹಾಂ, ಅಡ್ಡಾಡಂಗ ಇಲ್ಲ.
ಹಿಂಗೆ ಆಸೆ ಬರ್ಬೇಕ್ರಿ ನಾವು ಎಷ್ಟಿದ್ರ
ಹಾಂ ಹಾಂ, ಪ್ರಾಣಿಗಳು ಸಹಿತ ಎತ್ತು ದನಕರು ಅಡ್ಡಾಡಕ್ಕೆ ಸಹಿತ ಇದು ಆದಂಗೆ ಆಗೈತಿ.
ತೊಂದ್ರೆನ ರೀ, ಎಲ್ಲದಕ್ಕೂ ತೊಂದರೆ.
ಹಾಂ, ಸಮಸ್ಯೆ ಆಗೈತಿ. ಹಾಂ, ಎಷ್ಟು ಎಷ್ಟು ದಿನ ಸಮಸ್ಯೆ ರೀ ಇದು?
ಈಗ 2-3 ವರ್ಷದ ಮ್ಯಾಲೆ ಆತ್ರಿ ಈಗ.
ಹಿಂಗೆ ಐತಿ, ಯಾರು ಬಂದಿಲ್ಲ ರೀ ತಾಗ.
ಹಾಂ,
ಹಾಂ ತಮ್ಮ ಹೆಸರು ರೀ?
ಬಸವರಾಜ್ ರೀ.
ಇರೋದನ್ನ ನಾವೇನು ಕೇಳಿಲ್ಲ, ಕ್ವೆಶನ್ ಏನು ಕೇಳಿಲ್ಲ. ನಮ್ಮ ಮುಖ ನೋಡಿದ ತಕ್ಷಣ ಅವ್ರು ಏನಿದೆ, ನಮ್ಮಲ್ಲಿ ಏನು ಕ್ವೆಶನ್ಸ್ ಇದೆ ಅಥವಾ ನಮ್ಮಲ್ಲಿ ಏನು ಡೌಟ್ ಇದೆ ಅದನ್ನ ನೋಡಿದ ತಕ್ಷಣ ಕರೆಕ್ಟಾಗಿ ಹೇಳಿದ್ರು.
ನಾನೇನು ಹೇಳಿಲ್ಲ, ಅವರೇ ಎಲ್ಲ ಹೇಳಿ 99% ಏನು ಹೇಳಿದ್ದಾರೆ ಎಲ್ಲ ಕರೆಕ್ಟ್ ಇದೆ.
ನನ್ನ ಮಗನ ಆರೋಗ್ಯ ಸರಿ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ನನ್ನ ಮಗ ಚೆನ್ನಾಗಾಗಿದ್ದಾನೆ. ಆ ಉದ್ದೇಶಕ್ಕೆ ಬಿಡ್ದಂಗೆ ನಾವಿಲ್ಲಿಗೆ ಬರ್ತಾ ಇದ್ದೀವಿ.
ಪರಿಹಾರ ಪಡೆದ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ. 35 ವರ್ಷದ ಅನುಭವದಲ್ಲಿ ಎಷ್ಟೋ ಸಾವಿರಾರು ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾರೆ. ಓಂ ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿ ಜ್ಯೋತಿಷ್ಯಾಲಯ, ಪಂಡಿತ್ ಪರಶುರಾಮ್ ಗುರೂಜಿ. ನೀವು ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯ ವಿಚಾರದಲ್ಲಿ ಸಮಸ್ಯೆ ಆಗ್ತಾ ಇದೆ, ಆರೋಗ್ಯ ಸಮಸ್ಯೆ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಹೇಳಿಕೊಳ್ಳಲಾಗದ ಅನೇಕ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ತಿಳಿಸ್ತಾರೆ. ಕರೆ ಮಾಡಿ ಫೋನಿನ ಮೂಲಕ ಪರಿಹಾರವನ್ನ ಕಂಡುಕೊಳ್ಳಿ. Mobile number 9901926755.
CM ಸಿದ್ಧರಾಮಯ್ಯ ಬಂದು ಹೋದ ನಂತರವೂ ಸರಿಯಾಗದ ರಸ್ತೆ, ಸಿಎಂ ಬಂದಾಗಲೂ ಆಗದ ಈ ಕೆಲಸ ಇನ್ನಾರು ಬರಬೇಕು. ಇನ್ನು ಈ ರಸ್ತೆಯಲ್ಲಿ ಹಾಗೆ ಸ್ವಲ್ಪ ನಿಮ್ಮನ್ನ ಕೆರೆಯ ಕಡೆಗೆ ಕರೆದುಕೊಂಡು ಹೋಗ್ತೀವಿ. ಇಲ್ಲಿ ನೋಡಿ, ಈ ಜಲ್ಲಿ ಕಲ್ಲನ್ನು ಹಾಕಿರೋದು ಈಗ ರಸ್ತೆಯನ್ನು ಸರಿಪಡಿಸೋದಕ್ಕೆ ಅಂತ ನೀವು ಅಂದ್ಕೊಂಡಿದ್ರೆ ಅದು ಖಂಡಿತ ತಪ್ಪು. ಕಳೆದ ವರ್ಷ ಜಿಲ್ಲೆಗೆ ಆಗಮಿಸಿದ್ದ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡದಲ್ಲಿ ಕಾರ್ಯಕ್ರಮವೊಂದನ್ನು ಮುಗಿಸ್ಕೊಂಡು ಹೆಗ್ಗೇರಿ ಕೆರೆಗೆ ಬಾಗಿನ ಅರ್ಪಿಸೋದಕ್ಕೆ ಬಂದಾಗ ಹದಗೆಟ್ಟಿದ್ದ ರಸ್ತೆಯನ್ನು ಸಿಎಂ ಬರುತ್ತಿರೋ ಕಾರಣಕ್ಕೆ ಈ ರೀತಿ ಜಲ್ಲಿ ಕಲ್ಲನ್ನು ಹಾಕಿ ಸರಿಪಡಿಸಲಾಗಿತ್ತು. ಆದರೆ ತದನಂತರವಾದರೂ ಇದನ್ನು ಮುಂದುವರಿಸಿ ಕಾಮಗಾರಿ ಪೂರ್ಣಗೊಳಿಸಿದ್ರೆ ದಾರಿ ಸುಗಮವಾಗಿ ಸಾರ್ವಜನಿಕರು ಓಡಾಡಲು, ವಾಹನ ಸವಾರರು ಸಂಚರಿಸಲು ಅನುಕೂಲವಾಗ್ತಿತ್ತು. ಆದರೆ ಸಿಎಂ ಹೋದ ಬಳಿಕ ನಿಂತ ಕೆಲಸ ನಿಂತಲ್ಲೇ ಇದೆ. ಮುಂದುವರೆದ ಕಸ ಹಾಕುವುದು ಮತ್ತು ತಗ್ಗು ಗುಂಡಿಗಳು ಬೀಳುವುದು ಮುಂದುವರಿಯುತ್ತಲೇ ಇದೆ. ಸಿಎಂ ಬಾಗಿನ ಕಾರ್ಯಕ್ರಮಕ್ಕೆ ಬಂದಾಗ ಜೊತೆಗೆ ಸಚಿವರುಗಳು, ಶಾಸಕರುಗಳು ಎಲ್ಲರೂ ಬಂದಿದ್ರು. ಆದರೆ ಆ ಸಮಯದಲ್ಲಾಗದೇ ಇರಬಹುದು, ನಂತರದ ಸಮಯದಲ್ಲಾದರೂ ಸರಿಪಡಿಸ್ಬೇಕಲ್ವ? ಸಿಎಂ ಬಂದರೂ, ಅಷ್ಟು ಸಚಿವರು ಶಾಸಕರುಗಳು ಬಂದರೂ ರಸ್ತೆಗಳು ಸರಿಯಾಗಿಲ್ಲ ಅಂದ್ರೆ ಇನ್ನಾರು ಬಂದರೆ ರಸ್ತೆಗಳು ಸರಿಯಾಗುತ್ತೆ ಅನ್ನೋ ಪ್ರಶ್ನೆ ಮೂಡೋದು ಸಹಜ ಅಲ್ವೇ? ಇಲ್ಲಿ ನೋಡಿ, ಬೈಕ್ ಸವಾರರು ತಮ್ಮ ಕುಟುಂಬದವರನ್ನ ಹತ್ತಿಸ್ಕೊಂಡು, ಚಿಕ್ಕ ಚಿಕ್ಕ ಮಕ್ಕಳನ್ನ ಹತ್ತಿಸ್ಕೊಂಡು ಹೋಗ್ತಿರ್ತಾರೆ. ಈ ತಗ್ಗು ಗುಂಡಿಗಳಿಂದ ತುಂಬಿರೋ ರಸ್ತೆಯಲ್ಲಿ ಸಂಚರಿಸುವಾಗ ಆಯ ತಪ್ಪಿ ಏನಾದರೂ ಅನಾಹುತಗಳಾದರೆ ಯಾರು ಹೊಣೆ? ಇನ್ನು ಈ ರೀತಿಯ ಹದಗೆಟ್ಟ ರಸ್ತೆಯಲ್ಲಿ ರೈತರು ಚಕ್ಕಡಿಗಳನ್ನು ತೆಗೆದುಕೊಂಡು ಹೋಗುವಾಗ ಎತ್ತುಗಳು ಈ ತಗ್ಗು ಬಿರುಕು ಬಿಟ್ಟಿರೋ ರಸ್ತೆಯಲ್ಲಿ ಕಾಲುಗಳನ್ನಿಟ್ಟರೆ ಚಕ್ಕಡಿ ಸಮೇತ ಬೀಳುವುದು ಗ್ಯಾರಂಟಿ. ಇಲ್ಲಿ ರೈತರಂತೂ ನಾವು ಇದನ್ನು ಯಾರಿಗೆ ಹೇಳಬೇಕು, ಅಧಿಕಾರಿಗಳು ಈ ಕಡೆ ಕಣ್ಣು ಹಾಯಿಸದೇ ಇದ್ದರೆ ನಮಗೆ ಎಷ್ಟೊಂದು ಸಮಸ್ಯೆ ಆಗುತ್ತೆ. ಈಗಲೇ ಹೀಗಿದೆ, ನಾಳೆ ಮಳೆಗಾಲದಲ್ಲಂತೂ ಈ ರಸ್ತೆಯ ಪರಿಸ್ಥಿತಿ ಹೇಳತೀರಿದ್ದು ಎನ್ನುತ್ತಾರೆ.
ಈಗಲಾದರೂ ಗಮನ ಹರಿಸ್ತಾರ ಸಂಬಂಧಪಟ್ಟ ಅಧಿಕಾರಿಗಳು? ಇನ್ನ ಮೇಲಾದರೂ ತಪ್ಪಿದೆ ರೈತರ ವಾಹನ ಸವಾರರ ಗೋಳು. ಸದ್ಯಕ್ಕಂತೂ ನಗರಸಭೆಯ ಅಧ್ಯಕ್ಷರಾದ ಶಶಿಕಲಾ ಮಾಳ್ಗಿ ಪೂರ್ವಭಾವಿ ಬಜೆಟ್ನ ಮೀಟಿಂಗ್ನಲ್ಲಿ ಚರ್ಚಿಸಿದಂಗೆ ಇಂದು ನಗರದಲ್ಲಿ MG ರೋಡ್ನಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಮತ್ತು ವಾಹನ ಸವಾರರಿಗೆ ಸರಿಯಾಗಿ ಪಾರ್ಕಿಂಗ್ ಮಾಡಲು ಇಂದು ಅಧ್ಯಕ್ಷರು, ಅಡಿಷನಲ್ SP ಮತ್ತು ಟ್ರಾಫಿಕ್ PSI ಹಾಗೂ ನಗರಸಭೆ ಅಧಿಕಾರಿಗಳೊಂದಿಗೆ ಸಾರ್ವಜನಿಕರಿಗೆ ತೊಂದರೆ ಮಾಡದಂತೆ ಖಡಕ್ ಎಚ್ಚರಿಕೆಯನ್ನು ನೀಡುವುದರ ಜೊತೆಗೆ ತಾವೇ ರಸ್ತೆಗಿಳಿದು ಸಾರ್ವಜನಿಕರಿಗೆ ಆಗುವ ಸಮಸ್ಯೆಯನ್ನು ಕಂಟ್ರೋಲ್ ಮಾಡುವತ್ತ ಗಮನ ಹರಿಸಿದ್ದಾರೆ. ಪ್ರತಿದಿನವೂ ವಾರ್ಡ್ಗಳಿಗೆ ತೆರಳಿ ಸ್ವಚ್ಛತೆಯ ಬಗ್ಗೆ ಪರಿಶೀಲನೆ ಮಾಡುವ ನಗರಸಭೆಯ ಅಧ್ಯಕ್ಷರು ಈ ಕಡೆಗೂ ಗಮನ ಹರಿಸಿ ಈ ರಸ್ತೆಯನ್ನೊಮ್ಮೆ ನೋಡಿ ಇದರ ಕಾರ್ಯವನ್ನು ಸರಿಪಡಿಸುವಲ್ಲಿ ಗಮನ ಹರಿಸ್ತಾರ ಅಥವಾ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಾರ್ವಜನಿಕರಿಗಾಗಿ ಅನುಕೂಲ ಮಾಡಿಕೊಡ್ತಾರಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕಿರಣ್ ಬಳ್ಳಾರಿಮಠ್, shree karnataka, haveri.